Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕರಾವಳಿಯಲ್ಲಿ ಜಾನಪದ ಕ್ರೀಡೆ ಕಂಬಳ ಋತು ಆರಂಭವಾಗಿದೆ. ಕಂಬಳಕ್ಕೆ ರಾಷ್ಟ್ರೀಯ ಮಾನ್ಯತೆ ಒದಗಿಸಲಿಕ್ಕೆ ಬಹಳ ಪ್ರಯತ್ನ ನಡೀತಾ ಇದೆ. ಪ್ರಧಾನಮಂತ್ರಿಗಳಿಗೆ ಮನವಿ ನೀಡಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ರಾಜ್ಯ ಸರ್ಕಾರಕ್ಕೂ ಕೂಡ ವಿಶೇಷ ಅನುದಾನವನ್ನು ಮೀಸಲಿಡಬೇಕು ಎಂಬ ಮನವಿ ಇದೆ. ಜನಪದ ಕ್ರೀಡೆ ಕರಾವಳಿ ಭಾಗದ ಅತ್ಯಂತ ಪ್ರಸಿದ್ಧ ಕ್ರೀಡೆ ಕಂಬಳ. ಬಜೆಟ್ನಲ್ಲಿ 5 ಕೋಟಿ ರೂಪಾಯಿ ಅನುದಾನವನ್ನು ನೀಡಬೇಕು ಅನ್ನುವ ಮನವಿ ಇದೆ. ಸರ್ಕಾರಕ್ಕೆ ರಾಜ್ಯ kambala association ಮನವಿಯನ್ನು ಮಾಡಿಕೊಂಡಿದೆ. ಮೋದಿ ಉಡುಪಿಗೆ ಭೇಟಿ ನೀಡುವ ವೇಳೆ ಮನವಿಯನ್ನು ನೀಡಲು ನಿರ್ಧಾರವನ್ನು ಮಾಡಿದ್ದಾರೆ. ಕಂಬಳಕ್ಕೆ ರಾಷ್ಟ್ರೀಯ ಮಾನ್ಯತೆಯನ್ನು ನೀಡಲಿಕ್ಕೆ ಮನವಿಯನ್ನು ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ.
ಯಾಕಂದ್ರೆ ಯಾರು ಕಂಬಳ ವ್ಯವಸ್ಥಾಪಕರಿದ್ದಾರೆ ಅವರಿಗೆ ಹೋಗಿ, ಕೋಣದ ಯಜಮಾನರಿಗೆಲ್ಲ, ಆರ್ಗನೈಸರ್ಗೆ. ಅಸೋಸಿಯೇಷನ್ನ ಕಾರ್ಯದರ್ಶಿಯಾದಂಥ ವಿಜಯಕುಮಾರ್ ಕಂಗಿನಮನೆ ಇದ್ದಾರೆ. ಕೋಶ
ಈಗ ಮೊದಲೆಲ್ಲ ಆಗ್ತಾ ಇತ್ತು. ಈಗ ಅಂದರೆ ಸರ್ಕಾರದಿಂದ ನಾವೊಂದು ಅದರ ಬೇಡಿಕೆಯಿಂದ ಅದು ನಾವು ಪಡಿಬೇಕಂತೆಲ್ಲ ಉದ್ದೇಶ. ಯಾಕಂದರೆ ಕೆಲವೊಂದು ಇಷ್ಟು 20 ಕಂಬಳದಲ್ಲಿ ಒಂದು 8 ಕಂಬಳ ಒಳ್ಳೆಯ ಸಾಲಿಡಲ್ಲಿ ಇರು, ಯಾಕಂದರೆ ಅವರಿಗೆ ಬಾಂಬೆ ಕಮಿಟಿ ಅದು ಇದು ಅಂತೆಲ್ಲ ಇರ್ತದೆ. ಕೆಲವರಿಗೆ ಏನೂ ಇರುವುದಿಲ್ಲ, ಬರೀ ಲೋಕಲ್ನವರಿಂದ ಕೊಟ್ಟುಬಿಟ್ಟು ಅವರಿಗೆ ಕಷ್ಟ ಆಗ್ತದೆ. ಏಕೆಂದರೆ ಈಗ ಮಿನಿಮಮ್ ಒಂದು ಕಂಬಳಕ್ಕೆ ಒಂದು 10 ಲಕ್ಷದಿಂದ 15 ಲಕ್ಷ ಬೇಕು. ಹಾಗೆ ಜಾಸ್ತಿ ಖರ್ಚು ಮಾಡೋ ಒಂದು 30-40 ಲಕ್ಷದವರೆಗೆ ಖರ್ಚು ಮಾಡಿ, ಯಾಕಂದರೆ ಅದ್ದೂರಿ. ಕೆಲವರು 1 ಪೌನು ಕೊಡ್ತಾರೆ, ಇನ್ನು ಕೆಲವರು 2 ಪೌನು ಕೊಡ್ತಾರೆ. ಈಗ ಅಂದರೆ ಈಗಿನ ಪೊಸಿಷನಲ್ಲಿ ಅದು ಖರ್ಚು ಜಾಸ್ತಿ. ಮೊದಲಿನಂದಲೇ ಒಂದು ಶಾಮಿಯಾನಕ್ಕೆ 1 ಲಕ್ಷ 2 ಲಕ್ಷ ಇತ್ತು. ಈಗ ಹಂತದಲ್ಲಿ 5 ಲಕ್ಷದಿಂದ 9 ಲಕ್ಷಕ್ಕೆ ಹೋಗಿದೆ.
ಕಂಬಳ ಬೇರೆ ಕ್ರೀಡೆಗೆ ಅಲ್ಲ, ಕಂಬಳ ಒಂದು ಇದು ಕೇವಲ ರಾಜ್ಯ ಕ್ರೀಡೆಯಾಗಿ ಮಾನ್ಯತೆ ನೀಡಿರ್ಬೋದು, ಆದರೆ ಇದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲಕ್ಷಾಂತರ ಜನ ಕಂಬಳವನ್ನು ವೀಕ್ಷಣೆ ಮಾಡ್ತಾರೆ. ಒಂದು ಕಂಬಳ ಆಯೋಜನೆ ಮಾಡಲಿಕ್ಕೆ 40ರಿಂದ 50 ಲಕ್ಷ ವೆಚ್ಚ ಆಯೋಜಕರಿಗೆ ಆಗ್ತದೆ. ಅದೇ ರೀತಿ ಕೋಣದ ಸಾಕುವವರಿಗೆ, ಕೋಣದ ಯಜಮಾನರಿಗೆ, ಕೋಣದ ಓಟಗಾರರಿಗೆ ಬೇರೆ ಬೇರೆ ರೀತಿಯ ವೆಚ್ಚ.